ಯಜಮಾನ್ರೆ ನಮಸ್ಕಾರ. ನಿಮ್ದು ಯಾವ್ರಿ?
ಕೊಪ್ಪಳ.
ಕೊಪ್ಪಳ. ಅಣ್ಣ, ಎಷ್ಟು ಎಷ್ಟು ದಿನ ಆಯ್ತು ನೀವು ಬಂದು?
ಎರಡು ದಿನ ಆಯ್ತು ಬಂದು.
ಎರಡು ದಿನ ಆಯ್ತು. ಎಷ್ಟು ಜೊತೆ ಎತ್ತು ಎತ್ತಾಗ್ತೀರಿ?
ಇನ್ನ ತೊಗೊಂಡು ಹುಡ್ಕಕತ್ತೀವಿ ಇನ್ನ.
ಹುಡುಕಾಗ್ತಿದ್ದೀರಿ. ವ್ಯಾಪಾರ ಎಲ್ಲ ಹೆಂಗೆ ನಡೀತೈತಿ?
ಜೋರ ಐತೆ ಬರ.
ಜೋರೈತಿ ವ್ಯಾಪಾರ.
ಅರೆ ನಿಮ್ಮ ರೇಟಿಗೆ ಯಾವ ದನ ಸಿಗ್ತಿಲ್ಲ? Okay okay. ನಿಮ್ಮ ಕಡೆ ರೈತರಿಗೂ ಮತ್ತು ನಮ್ಮ ಕಡೆ ರೇಟಿಗೂ ತುಂಬ ಗಜಗಜಾಂತರ ಅತ್ಯ ವ್ಯತ್ಯಾಸ.
ವ್ಯತ್ಯಾಸ ಐತಿ.
ಓಕೆ, ರೈತರಿಗೆ ಎಲ್ಲೋದ್ರೂ ದನಗಳು ಸಿಗ್ತಿಲ್ಲ. ಒಂದು ಎಲ್ಲ ಶೋಕಿ ದನಗಳೆಲ್ಲ ಜಾಸ್ತಿ ಆಗಿದೆ.
ಎಲ್ಲ ತುಟ್ಟಿ ಅದಾವು.
ಆಮೇಲೆ ತಿರ್ಗಾ ಏಳು ಲಕ್ಷ, ಎಂಟು ಲಕ್ಷ, ಒಂಬತ್ತು ಲಕ್ಷ.
ಹೌದು ಹೌದು.
ಆಮೇಲೆ ಕಡು ಬರೋ ರೈತರು ಯಾರು ಹಣಗಳು ಹಾಕೋಕ್ಕಾಯ್ತಿಲ್ಲ.
ಹಾಕಾಕ
ಯಾಕಂದರೆ ಕೆಲಸ ಮಾಡಿದ್ರೆ ರೈತರಿಗೆ ದುಡ್ಡು.
ದುಡ್ಡು ಬೇಕಲ್ರಿ.
ಹಾಂ ಹಾಂ, ನಾವು ಏನು ಮಾಡಿದ್ರು ದುಡ್ಡು ಬೇಕಣ್ಣ.
ನಾವು ನಾವು ಈಗಲಿಂದ ನಾವು ನಾವು ಕೇಳಿದ್ವಿ.
ಅಣ್ಣ ಕೇಳೋಣ. ಹ್ಞೂ
ಅಣ್ಣ, ಈಗ ನೀವು ತೊಗೊಂಡೋಗಿ ಏನು ಮಾಡ್ತೀರಿ?
ತಗೊಂಡು ಬೇಸಾಯ ಮಾಡ್ತೀವಿ.
ಅಣ್ಣ, ನಿಮ್ಮ ಮೊಬೈಲ್ ಕೊಡೋಣ.
ವ್ಯವಸಾಯ ಮಾಡ್ತೀವಿ.
ಮೊಬೈಲ್ ಮೊಬೈಲ್ ಬರೋ ಥರ ಮಾಡ್ಕೊಡ್ತೀನಿ.
ವ್ಯವಸಾಯ. ನೀವು ಎಷ್ಟು ವರ್ಷ ಮಾಡ್ತೀರಿ ವ್ಯವಸಾಯಕ್ಕೆ? ತೊಗೊಂಡು ಇಲ್ಲಿಂದ ತೊಗೊಂಡೋಗಿ
ಒಂದು ಏಳೆಂಟು ವರ್ಷ ರೀ.
ಏಳು ಎಂಟು ವರ್ಷ ಮಾಡ್ತೀರಿ.
ಹಾಂ,
ಹಾಂ, ಈಗ ನೀವು ಏನು ಬೆಲೆ ಗಂಟ ಎತ್ತಾಕ್ತೀರಿ?
ನಾವು ದನ ಈಗ ಒಂದು ಒಂದ್ರೊಳಗೆ.
ಒಂದ್ರೊಳಗ ಏನಿದ್ರು ಒಂದ್ರೊಳಗ.
ಒಂದ್ರೊಳಗೆ.
ಹ್ಞೂ
ನೀವೆಲ್ಲ ಸಣ್ಣ ಪುಟ್ಟ ರೈತರು.
ಹಾಂ, ಸಣ್ಣ ಪುಟ್ಟ ರೈತರು.
ಹಾಂ, ಸಣ್ಣ ಪುಟ್ಟ ರೈತರು.
ಈಗ ದೊಡ್ಡ ಎತ್ತು ದೊಡ್ಡ ಬೆಲೆ ಹೇಳೋರ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾವು ಅವನ್ನ ನಾವು ಕೇಳಿಲ್ಲ ರೀ ಸರ್.
ಹಾಂ
ನಮಗೆ ಆ ಸ ಬಾ ಸಣ್ಣ ರೈತರು ನಾವು, ಅಂತ ದೊಡ್ಡ ರೈತರಲ್ಲ.
ಹಾಂ, ಹಂಗೆ.
ಹಾಂ, ನಮಗೆ.
ಇವಾಗ ಯುವ ಯುವಕರು ಕಟ್ಬೇಕಂದ್ರೆ ಏನು ಮಾಡಿ ಏನಂತ ಹೇಳ್ತೀರಾ? ಇವು ಹೊಸಬ್ರು ಕಟ್ಬೇಕಂದ್ರೆ ಹೆಂಗೆ ಹೇಳ್ತೀರಿ? ಯಾವ ಥರ ನೋಡಬೇಕು?
ದೊಡ್ಡ ರೊಕ್ಕದ ಬೇಕ ರೈತ, ಸಣ್ಣ ರೈತ ಸಣ್ಣ ತಗೋಬೇಕು.
ಹಾಂ,
ದೊಡ್ಡ ರೈತರು ಏನು ತಗೊಳಕಿಲ್ಲ.
ಸರಿ ಅಣ್ಣ. ಅಣ್ಣ, ನಿಮ್ಮ ಮೊಬೈಲ್ ನಂಬರು?
ಎಪ್ಪತ್ತೈದು ಯಾವ ಎಪ್ಪತ್ತೈದು ಎಪ್ಪತ್ತೊಂಬತ್ತು ನಲವತ್ತೊಂಬತ್ತು ಮೂವತ್ತೊಂಬತ್ತು ಎಪ್ಪತ್ತೊಂದು.
ಹಾಂ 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 ಹಾಂ, ಸರಿ
ಇತ್ತಲೇ ಉತ್ಮಾನಪ್ಪ, ಆ ಕಡೆಗೆ ಮಾತ್ರ ಹೋಗ್ಬಾರ್ದು.
ಅಣ್ಣ. ನಮಸ್ಕಾರ ರೀ.
ಹಾಂ, ನಮ್ದು ಕೊರಟಗೆರೆ.
ನಿಮ್ದು ಯಾವೂರು ರೀ? ಕೊರಟಗೆರೆ.
ಹಾಂ,
ನೀವು ಏನು ದನ ತೆಗಿಯಕ್ಕೆ ಬಂದಿರಾ, ದನ ಹಾಕೊಂಡ್ ಬಂದಿದ್ದೀರಾ?
ಹಣ ಬರೋ ಥರ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಡ್ತೀವಿ ಕೊಡಿ.
ದನ ತೆಗಿಯಕ್ಕೆ ಬಂದಿದ್ದೀವಿ, ಇವು ಹಾಕ ಬಂದವು.
ಹಾಂ ಅಣ್ಣ, ನೀವು ಎಷ್ಟು ವರ್ಷದಿಂದ ಗಾಡಿ ಜಾತ್ರೆಗೆ ಬರ್ತಾಯಿದ್ದೀರಾ?
ನಾವು ಹೆಚ್ಚು ಕಮ್ಮಿ ಒಂದು ಹದಿನೈದು ವರ್ಷದಿಂದ ಬರ್ತಾಯಿದ್ದೀವಿ.
ಹದಿನೈದು ವರ್ಷದಿಂದ. ಅವಕ್ಕೂ ಇವಕ್ಕೂ ಗಾಡಿ ಜಾತ್ರೆ ಹೆಂಗೆ ನಡೀತಿದ್ದೆ?
ಈಗ ಇನ್ನೂ ಚೆನ್ನಾಗಿ ನಡೀತಿದೆ.
ಈಗ ಚೆನ್ನಾಗಿ ನಡೀತಿದೆ. ವ್ಯಾಪಾರ ಎಲ್ಲ ಪರವಾಗಿಲ್ಲ.
ವ್ಯಾಪಾರ ಪರವಾಗಿಲ್ಲ.
ಸರಿ ಅಣ್ಣ. ನಿಮ್ಮದು ಇವಾಗ ತಗೊಂಡೋಗಿ ನೀವೇನು ಮಾಡ್ತೀರಾ, ವ್ಯವಸಾಯನ ಇಲ್ಲ ಶೋಕಿಗ?
ಬೇಸಾಯ, ವ್ಯವಹಾರ
ಹಾಂ ಹಾಂ, ಹಂಗೆ.
ಎರಡು. ತಿರ್ಗಿ ನಮಗೆ ಜಾತ್ರೆಗಳು ಆ ಕಡೆ.
ಹಾಂ, ಯಾವ ಯಾವ ಸುತ್ತು, ಯಾವ ಜಾತ್ರೆ?
ಕೊರಟಗೆರೆ, ಕ್ಯಾಮೇನಹಳ್ಳಿ, ದಂಡಿಮಾರಮ್ಮನಮ್ಮ, ಸಿದ್ಧಗಂಗೆ ಎಲ್ಲ ಜಾತ್ರೆಗಳು.
ಕ್ಯಾಮೇನಹಳ್ಳಿ. ಹಾಂ ಹಾಂ ಹಾಂ,
ಬಡವನಹಳ್ಳಿ
ಸರಿ ಅಣ್ಣ.
ಬಡವನಹಳ್ಳಿ ಕ್ಯಾಮನಹಳ್ಳಿ.
ಅಣ್ಣ, ನಿಮ್ಮ ನಂಬರು? ಹಂಗಾರೆ ನೀವು ಇವಾಗ ಕ್ಯಾಮೇನಹಳ್ಳಿ ಸಿದ್ಧಗಂಗೆಗೆ ಬಂದರೆ ನೀವು ದನ ಕೊಡ್ಸ್ಕೊಡ್ತೀರಿ.
ಹ್ಞೂ,
ಅಣ್ಣ, ನಿಮ್ಮ ನಂಬರ್ ಹೇಳಿ.
ನಮ್ದಾ eight four nine six nine five nine one eight two.
ಹಾಂ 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 ಹಾಂ, ಸರಿ.
ಯಜಮಾನ್ರೆ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ಸ್ವಾಮಿ, ನೀವು ಎಷ್ಟು ವರ್ಷದಿಂದ ಬರ್ತಾಯಿದ್ದೀರಿ ಜಾತ್ರೆಗೆ?
ಏ ನಾವು ಕಮ್ಮಿ ಸರ್, ಒಂದು ಏಳೆಂಟು ವರ್ಷದಿಂದ ಬರ್ತೀವಿ.
ಏಳು ಎಂಟು ವರ್ಷದಿಂದ. ಯಾವ ಆ ವರ್ಷಕ್ಕೂ ಈ ವರ್ಷಕ್ಕೂ ಏನು ವ್ಯತ್ಯಾಸ ಐತಿ?
ಎಲ್ಲ ಬೆಲೆ ಜಾಸ್ತಿ ಆಗ್ತವೆ, ಎಲ್ಲ ಇದು ಜಾಸ್ತಿ ಆಗ್ತಾಯಿದೆ.
ಹಾಂ, ನೀವು ಎಷ್ಟು ಜೊತೆ ಹಾಕೊಂಬಂದಿರಿ ಎತ್ತು?
ನಾವೆಲ್ಲ ಒಂದು ಎಂಟು ಜೊತೆ ಹಾಕೊಂಬಂದ್ವಿ, ಒಂದು ಐದು ಜೊತೆ ಕೊಟ್ಟಿದ್ದೀವಿ.
ಎಂಟು ಜೊತೆ. ಎಷ್ಟು ಜೊತೆ ಕೊಟ್ಟಿದ್ದೀರಿ? ಐದು ಜೊತೆ ಕೊಟ್ಟಿದ್ದೀರಾ. ಅಣ್ಣ, ಎಷ್ಟು ಎಷ್ಟು ಬೆಲೆ, ಎಷ್ಟರಿಂದ ಸ್ಟಾರ್ಟ್ ಆದ ನಿಮ್ಮ ಬೆಲೆ?
ನಾವು ಒಂದು ಹತ್ತು ಒಂದು ಇಪ್ಪತ್ತರಿಂದ ತಗೊಂಬಂದ್ವಿ.
ಹೌದು. ಮತ್ತು ನೀವು ಇನ್ನು ನೆಕ್ಸ್ಟ್ ಯಾವ ಜಾತ್ರೆ ಮಾಡ್ತೀರಿ?
ನಾವು ಕ್ಯಾಮೇನಹಳ್ಳಿ,
ಕ್ಯಾಮೇನಹಳ್ಳಿ. ಅದು ಬಿಟ್ಟರೆ?
ಸಿದ್ಧಗಂಗೆ, ದಂಡಿ ಮಾರಮ್ಮ, ಬಡವನಹಳ್ಳಿ.
ಹಾಂ, ಬಡವನಹಳ್ಳಿ. ನೀವು ಸ್ನೇಹಿತರೆಲ್ಲ ಜೊತೆಗೆ ಇದ್ದೀರಾ? ಸರಿ ಅಣ್ಣ, ಈ ಜಾತ್ರೆ ಬಗ್ಗೆ ಹೇಳೋದಾದರೆ?
ನಮ್ಗೇನು ಅಷ್ಟೊಂದು ಗೊತ್ತಿಲ್ಲ, ಯಜಮಾನ್ರು ಅಂತಾರೆ ಕೇಳ್ರಿ.
ಅಲ್ಲ, ಜಾತ್ರೆ ಇವಾಗ ಇವರು ಕಮಿಟಿ, ದೇವಸ್ಥಾನ ಕಮಿಟಿಯಿಂದ ನಡೆಸ್ತಾ ಇರೋದು, ನೀರಿನ ಬಗ್ಗೆ
ಅದೆಲ್ಲ ಚೆನ್ನಾಗೈತೆ.
ನೀರಿನ ಬಗ್ಗೆ.
ನೀರು, ಊಟ, ಹುಲ್ಲು ಎಲ್ಲ ಕೊಡ್ತಾವ್ರೆ.
ಹಾಂ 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 ಅಣ್ಣ, ನೀವು ತಿಂಡಿ ಏನೇನು ಕೊಟ್ಟು ಸಾಕ್ತೀರಿ?
ನಾವು ಬೂಸ, ಫೀಲ್ಡು ಹಾಕೋದು.
ಹಾಂ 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 ಹಸೆ ಮೇವು, ಒಣಲ್ ಮೇವು ಅಣ್ಣ?
ಇಷ್ಟು ಇಂಥವರೆಗೂ ಹಸೆ ಮೇವು ಹಾಕ್ತಿದ್ವಿ, ಇವಾಗ ಒಣಮೇವೆ.
ಹಾಂ
ಅಣ್ಣ, ಹಸೆ ಮೇವು ಹಾಕೋದ್ರಿಂದ ಏನು ಉಪಯೋಗ?
ಹಸೆ ಮೇವು ಹಾಕೋದ್ರಿಂದ ಗಟ್ಟಿ ಬರಲ್ಲ ದನ.
ಹಾಂ
ಗಟ್ಟಿ ಬರಲ್ಲ.
ಹಾಂ, ಒಣಮೇವನಾಗೂ ತಿಂಡಿಯೊಳಗೆ ಚೆನ್ನಾಗಿ ಬರ್ತದೆ.
ಮೊಬೈಲ್.
ಹಾಂ ಯಜಮಾನ್ರೆ, ನಿಮ್ಮದೇ ಊರು?
ನಮ್ಮದು ಬಳ್ಳಾರಿ.
ಬಳ್ಳಾರಿ. ನೀವು ಎಷ್ಟು ಜೊತೆ ತೆಗ್ ತೆಗ್ದಿದ್ದೀರಿ?
ತೆಗೆದಿಲ್ಲ, ನೋಡ್ತಾ ಇದ್ದೀವಿ.
ನೋಡ್ತಾ ಇದ್ದೀರಿ. ಎಷ್ಟು ಜೊತೆ ತೆಗಿತೀರಿ?
ಒಂದು ಎರಡು ಜೊತೆ.
ಎರಡು ಜೊತೆ. ಸರಿ. ಏನು ಸಂತೆ ವ್ಯಾಪಾರನಾ?
ಹಾಂ, ವ್ಯವಸಾಯಕ್ಕೆ.
ಈ ಬೇಸಾಯಿಗೆ?